ಹಲೋ ಹಾಯ್ ನಮಸ್ಕಾರ, welcome to Viral Wings Kannada YouTube channel ಅಂತ ಹೇಳ್ತಾ ನಾನು ಇವತ್ತು ಎಲ್ಲಿದ್ದೀನಿ ಅಂತಂದ್ರೆ ಬೆಂಗಳೂರು chikapete ಮೆಜೆಸ್ಟಿಕ್ ನಿಂದ ಒಂದ್ ಎರಡು ಕಿಲೋಮೀಟರ್ ದೂರ ಅಷ್ಟೇ. ಆ ನಿಮ್ಗೆಲ್ಲ ಗೊತ್ತಿರೋಂಗೆ chikapete ಚೋರ್ ಬಜಾರ್ ಅಂತೇಳಿ ತುಂಬಾ ಫೇಮಸ್. ಎಕ್ಸಾಕ್ಟ್ ಗೊತ್ತಿಲ್ಲ ಏನ್ ಚೋರ್ ಬಜಾರು ಏನಂತೇಳಿ, ನಾನು ವಿಡಿಯೋದಲ್ಲೇ ನೋಡಿದ್ದು. ಇವತ್ತು vlog ಮಾಡೋಣ ಅಂತೇಳಿ ಬಂದಿದ್ದೀನಿ. ಬನ್ನಿ ನೋಡೋಣ ಏನೇನ್ ಸಿಗುತ್ತೆ ಏನಿಲ್ಲ, ಯಾವ ತರ ಮಾರ್ಕೆಟ್ ಇರುತ್ತೆ ಅಂತ ಹೇಳಿ ಎಕ್ಸ್ಪ್ಲೋರ್ ಮಾಡೋಣ. ಓಕೆ, ಟೂ ಫಿಫ್ಟಿ ಟೂ ಫಿಫ್ಟಿಯಾ? ಆಕ್ಚುಲಿ ಯಾವಾಗಲೂ ಮಾರ್ಕೆಟ್ ಇದ್ದೇ ಇರುತ್ತೆ ಇಲ್ಲಿ, ಆದ್ರೆ ಇವತ್ತು ಸಂಡೇ ಎಕ್ಸ್ಟ್ರಾ ಕ್ರೌಡು. ಅದಕ್ಕೆ ನಾನು ಇಲ್ಲಿ ಸ್ಕೂಟರ್ನ ತಗೊಂಡ್ ಬರಕ್ ಆಗೋದಿಲ್ಲ ಅಂತೇಳಿ ಅಲ್ಲೇ ಒಂದು ಕಿಲೋಮೀಟರ್ ಹಿಂದ್ಗಡೆ ನಿನ್ನ ಬಿಟ್ಟು ವಾಕ್ ಮಾಡ್ತಾ ಹೋಗ್ತಿದ್ದೀನಿ. ಇದಕ್ಕೆ ನೂರು ರೂಪಾಯಿ ಅಂತೆ. ಚೆನ್ನಾಗಿದೆ ಬ್ಯಾಗು. ಓ ಜನ ಏನ್ ಪರ್ಚೇಸ್ ಮಾಡ್ತಾರೋ ಗೊತ್ತಿಲ್ಲ. ಎಷ್ಟಿದಕ್ಕೆ? ಟೂ ಫಿಫ್ಟಿಯಾ? ಆಲ್ಮೋಸ್ಟ್ ಎಲ್ಲ ಇಲ್ಲಿ ಪರ್ಚೇಸ್ ಮಾಡ್ತಿರೋದು ಬಟ್ಟೆಗಳು. ನನಗನ್ಸುತ್ತೆ ಎಲ್ಲ ಕಲರ್ ಹಾಕಿ ಹಳೆ ಬಟ್ಟೆಗಳನ್ನ ಸೇಲ್ ಮಾಡ್ತಿದ್ದಾರೆ ಕೆಲವು ಕಡೆ. ಎಲ್ಲ ಓಲ್ಡ್ ನೋಡ್ಬೋದು ನೀವೆಲ್ಲ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ತಗೊಂಡ್ ಬರ್ತಾರೆ ಇಲ್ಲಿ ಇಷ್ಟೆಲ್ಲ. ಕಿತ್ನಾ ಬೈ ಇಸ್ಕಾ? ಲೇಡೀಸ್ ಸ್ಟೇಷನರೀಸ್ ಎಲ್ಲ. ಇವತ್ತಿನ ಸಂಡೇ ಅಂತ ಕಡಿಮೆ ಆಗಿರುತ್ತೋ ಅಥವಾ ಸೇಮ್ ರೇಟ್ ಇರುತ್ತೋ ಎಲ್ಲ ಈ ತರ ಕಡಿಮೆ ಇರುತ್ತಾ? ಅಂದ್ರೆ ಸ್ವಲ್ಪ ಕಂಪೇರ್ ಟು ಸ್ವಲ್ಪ ಕಡಿಮೆ. ಓಕೆ, ಸಂಡೇ ಕಡಿಮೆ ಇರುತ್ತಂತೆ ರೇಟು. ಇದು chikapete ಮೆಟ್ರೋ ಮೆಟ್ರೋ ಸ್ಟೇಷನ್ ನೋಡ್ಬೋದು ನೀವು. ಚಿಕ್ಕಪೇಟೆಗೆ ಬರೋರು ಕೆಲವರೆಲ್ಲ ಗೂಗಲ್ ಮ್ಯಾಪ್ ಹಾಕೊಂಡ್ ಬರ್ತಾರೆ. ಗೂಗಲ್ ಮ್ಯಾಪ್ ಗಿನ ಹಾಕೊಂಡ್ ಬಂದ್ಬಿಟ್ರೆ ಮುಗಿದ್ ಹೋಯ್ತು, ಈ ರೋಡ್ ಕ್ರಾಸ್ ಮಾಡಕ್ಕೆ ಆಗಲ್ಲ. ಒಂದೊಂದು ಅವರ್ ಸಿಕ್ಕಾಪಟ್ಟೆ ಟ್ರಾಫಿಕ್. ಅದಕ್ಕೆ ನಾನು ಆ ಕಡೆನೇ ನಿಲ್ಲಿಸಿ ಬಂದ್ಬಿಟ್ಟೆ ಬೈಕು. ಏನಿದೆ ಇಲ್ಲಿ ತೋರ್ಸಂತಂದ್ರೆ ಬರೀ ಏನ್ ಬಟ್ಟೆಗಳಿದೆ, ಜಾಸ್ತಿ ಬಟ್ಟೆಗಳನ್ನ ತಗೋತಾರೆ ಜನ. ಎಲ್ಲಾ ತರದ್ದು ಬಟ್ಟೆ ಇದೆ, ಹಳೇದು ಹೊಸದು, ಕಲರ್ ಹಾಕಿದ್ದು. ಬಾಟ್ಲಿಗೆ ಎಷ್ಟು ಬ್ರೋ ಇದೆ? ಎಷ್ಟು ಫಿಕ್ಸ್ ರೇಟಾ? ಮುನ್ನೂರಂತೆ. ಇದು ಸ್ಟೀಲ್ ವಾಟರ್ ಬಾಟ್ಲು. ಹ್ಮ್ ಎಷ್ಟು ಇದಕ್ಕೆ? ಏನ್ ವಾರಂಟಿ ಗ್ಯಾರಂಟಿ ಏನಿರುತ್ತಾ? ಎಷ್ಟು? ಒನ್ ಒನ್ ಮಂತಾ? ಏನಾಗಲ್ವಲ್ಲ? ಇದೆಲ್ಲ ಸೇರಿ ಒಂದ್ ಸಾವಿರನಾ? ಕಡಿಮೆನೂ ಆಗ್ಬೋದು, ಆಗ್ಬೋದಾ? ಎಷ್ಟಾಗುತ್ತೆ? ಏಟ್ ಹಂಡ್ರೆಡಾ? ನೂರೈವತ್ತು ನೂರಾ? ನೂರೈವತ್ತು ನೂರಂತೆ. ಇದು ಇದು ನೂರು ರೂಪಾಯಿ ಅಂತೆ. ಓಕೆ,
ನಾರ್ಮಲ್ ಇಲ್ಲ.
ನೋಡ್ಬೋದು, ಇದು ಸಿಕ್ಕಾಪಟ್ಟೆ ವೇಟ್ ಇದೆ. ಇದು ಬರೀ ಕಟ್ಟಿಗೆ ಎಷ್ಟು ವೇಟ್ ಇದೆ ನೋಡಿ ಇದು. ಅಂದ್ರೆ ಒಂದು ಸುಮಾರು ಒಂದು ಏಳು ಕೆಜಿ, ಏಳು ಎಂಟು ಕೆಜಿ ಇದೆ ಇಷ್ಟೇ ಅಂದ್ರೆ. ಎಸ್, ಈ ತರದ ನಾನು ಮಾಡಿದೀನಿ ಮುಂಚೆ ಎಲ್ಲ. ಈ ತರ ಮಾಡಿ ಹಿಂಗ್ ತಗೋಬೇಕಿದು. ಓಕೆ, ನೈನ್ ಹಂಡ್ರೆಡಾ? ಓಕೆ, ಚಿಕ್ಕದು ನೈನ್ ಹಂಡ್ರೆಡ್ ಅಂತೆ. ನಾನ್ ಚಿಕ್ಕಪೇಟೆಗೆ ಯಾವಾಗ ಯಾವಾಗ ಬರ್ತೀನಿ ಅವಾಗೆಲ್ಲ ಬರೀ ಬಿಸಿಲು ಜಾಸ್ತಿ ಆಗ್ಬಿಡುತ್ತೆ. ಬೇರೆ ಟೈಮಿಗೆಲ್ಲ ಬಿಸಿಲು ಇರಲ್ಲ. ನಾನು ಲಾಗ್ ಮಾಡೋಣ ಅಂತೇಳಿ ಬಂದಾಗ ಮಾತ್ರ ಬಿಸಿಲು ಇರುತ್ತೆ. ಇವತ್ತು ಬಿಸಿಲು ಜಾಸ್ತಿ. ಹಾ, ನಾನು ಬೆಳಿಗ್ಗೆ ಎಲ್ಲ ಈ ಜಾಕೆಟ್ ಎಲ್ಲ ಹಾಕೊಂಡ್ ಬಂದೆ ಚಳಿಗೆ. ಕಡೆಗೆ ನೋಡಿದ್ರೆ ಇಲ್ಲಿ ಬಿಸಿಲು ಜಾಸ್ತಿ ಆಗೋಯ್ತು, ಸೆಕೆ ಆಗ್ತಿದೆ. ಟ್ರಾವೆಲ್ ಬ್ಯಾಗ್ ಎಲ್ಲ ಇದೆ, ಏನೋ ಕಡಿಮೆಲೆಲ್ಲ ಸಿಗ್ಬೋದು. ಎಷ್ಟಿದೆ? Thousand five hundred. ಕಡಿಮೆ ಆಗ್ಬೋದಾ? ಎಷ್ಟು ಎಷ್ಟು ಎಷ್ಟಾಗ್ಬೋದು ಕಡಿಮೆ? Thousand two hundred. ಆ ಡೈಲಿಗಿಂತ ಕಡಿಮೆ ಇರುತ್ತಾ ಇವತ್ತು? ಅಲ್ಲ, ಸಂಡೇ ಸಂಡೇ ಕಡಿಮೆ ಇರುತ್ತಾ? ಹಾ, ಕಡಿಮೆ ಮಾಡ್ತಾರೆ ಇನ್ನು ನೆಗೋಷಿಯಬಲ್ ಮಾಡಿದ್ರೆ, ಯಾಕಂದ್ರೆ ಅದು ಐಟಮ್ನು ಹಂಗೆ ಇರುತ್ತೆ ಅದಷ್ಟೇ. ಓಕೆ ಓಕೆ ಕ್ವಾಲಿಟಿ ಬೇಕು ಅಂದ್ರೆ ಅಷ್ಟೇ ತಗೋಬಹುದು, ಯಾಕಂದ್ರೆ ಕ್ವಾಲಿಟಿ ಅಷ್ಟು ಇರಲ್ಲ. ಈ ತರದ ಹಳೆ ಕಾಲದೆಲ್ಲ ವೆರೈಟಿ ವೆರೈಟಿ ಐಟಮ್ಸ್ ಇದೆ, ಬೇಕಂದ್ರೆ ಈ ತರದ್ದು ತಗೋಬಹುದು, ಸಿಗುತ್ತೆ ನೋಡಿ. ತುಂಬಾ ಹಳೆಯ ಕಾಲದ್ದು ಇದೆ, ಹೊಸವೂ ಇದೆ. ಈ ತರದ್ದು ಎಲ್ಲಾ ಸೇಲ್ ಆಗುತ್ತೆ ಇಲ್ಲಿ ಚಿಕ್ಕಪೇಟೆಯಲ್ಲಿ. ಎಷ್ಟು ನಾಲ್ಕುನೂರ ಐವತ್ತಂತೆ. ಎಲ್ಲ ಅಷ್ಟೇನಾ? ನಾಲ್ಕುನೂರ ಐವತ್ತು. ಎಷ್ಟಿದೆ ಬೆಲ್ಟ್? ನೂರ ಐವತ್ತು, ನೂರು, ನೂರ ಎಂಬತ್ತು. ಓಹೋ, ಓಕೆ. ಇದೇನೋ ಈ ತರ ಜ- ಓಡಾಡ್ತಿದೆ, ಕಾರಲ್ಲಿ ಏನೋ ಇಡ್ತಾರಂತೆ ಇದು. ಸೋಲಾರ್ಗೆ ಬಿಸಿಲಿಗೆ ತಾನೇ ಈ ತರ ರೊಟೇಟ್ ಆಗುತ್ತಂತೆ. ಓಕೆ, ಎಷ್ಟು ಬೈ ಇದು ಜಾಕೆಟು? ಫಿಕ್ಸಾ? ಫೈವ್ ಹಂಡ್ರೆಡ್ ಅಂತೆ. ಓ, ಡಬಲ್ ಸೈಡಾ ಇದು? ಡಬಲ್ ಸೈಡಾ? Double side, okay, double side ಅಂತೆ. ಪರವಾಗಿಲ್ಲ, ಇದು ಎಲ್ಲ ನೀವು ಇದೆ. ಐನೂರು ಅಂತೆ. ಎರಡು ಸೈಡು ಹಾಕೋಬಹುದು. ಜಿಪ್ ತೆಗಿ ಬ್ರದರ್, ಇದು ಜಿಪ್ ಜಿಪ್ ಓಪನ್ ನೋಡ್ಬೋದು. ಇದು ಚೆನ್ನಾಗಿದೆ, ಟೂ ಇನ್ ಒನ್, ಎರಡು ಸೈಡ್ ಹಾಕ್ಬೋದು. ಟೂ ಹಂಡ್ರೆಡ್ ಅಂತ ಇಲ್ಲಿ ನೋಡ್ಬೋದು ನೀವು. ಟೂ ಹಂಡ್ರೆಡ್ಗೆ ಶರ್ಟ್ಗಳು ತಗೋತಾ ಇದಾರೆ ಈ ತರ. Two hundred.
ನೂರು ರೂಪಾಯಿ ಅಂತ ಇದು, ನೂರು ರೂಪಾಯಿ ಪ್ಯಾಂಟ್ಗಳು, ಹಳೆ ಪ್ಯಾಂಟ್ಗಳು. ಜನ ಇವು ಹಳೆ ಬಟ್ಟೆಗಳನ್ನು ಪರ್ಚೇಸ್ ಮಾಡ್ತಾರಲ್ಲ ಇನ್ನು, ಅದು ಹೊಸ ಬಟ್ಟೆ ಅಂಗಡಿಗಳಲ್ಲೇ ಈ ರೇಟ್ಗೆ ಇನ್ನೊಂದು ಚೂರು ಇನ್ನೊಂದು ಐವತ್ತು ನೂರು ಕೊಟ್ರೆ ಹೊಸ ಬಟ್ಟೆಗಳೇ ಸಿಗ್ತವೆ. ಹೆಚ್ಚು ಕಡಿಮೆ ಮೂರು ಕಿಲೋಮೀಟರ್ ಇದೆ ಮಾರ್ಕೆಟ್. ಇವತ್ತು ಏನು ಗೊತ್ತಿಲ್ಲ, ಬಿಸಿಲು ಜಾಸ್ತಿ ಆಗ್ಬಿಡ್ತು ಒಂಚೂರು. ಎಷ್ಟು ಸರ್ ಇದೆಲ್ಲ? ಎಷ್ಟು ಅಂದ್ರೆ ನಾರ್ಮಲ್ ಆಗಿ ಒಂದು ಈ ಥರದ್ದು ಏನಿರುತ್ತೆ ಅದರದ್ದು ಕಾನ್ಫಿಗರೇಷನ್ ಎಲ್ಲ ಏನಿರುತ್ತೆ? ಹೌದಾ? ಮೂರುವರೆ ಸಾವಿರ ಸಿಗುತ್ತಾ? ರನ್ನಿಂಗ್ ಅಲ್ಲಿ ಇರುತ್ತಾ? ಆನ್ ಇರುತ್ತಾ? ಚೆಕ್ ಮಾಡಿ ಕೊಡ್ತೀರಿ. ಮೂರುವರೆ ಸಾವಿರ ಅಂತೆ. I three I five I three ಅಂತ ಏನೋ ಹೇಳಿದ್ರು ಅವರು. ಓಕೆ, ಮೂರುವರೆ ಸಾವಿರ ಅಂತೆ, ಚೆಕ್ ಮಾಡಿ ಕೊಡ್ತಾರಂತೆ ಕೊಡ್ಬೇಕಾದ್ರೆ. ಇವೆಲ್ಲ ಸೆಕೆಂಡ್ ಹ್ಯಾಂಡ್ ಬ್ಯಾಗ್ಸು. ಏನಿರ್ತದೆ ರೇಟು? ಟೂ ಫಿಫ್ಟಿ ಎಲ್ಲ ಕಡಿಮೆ ಮಾಡಿ ಕೊಡ್ತೀರಿ? ತ್ರೀ ಫಿಫ್ಟಿಯಾ? ಹ್ಮ್ ತಗೊಳ್ತಾರ ಜನ ಇದು? ಹೌದಾ? ಇವೆಲ್ಲ ಗಾಡಿಗಳ ಜಾಕ್ಗಳು, ಕಾರ್ದಂತೂ ಅಲ್ಲ ಇದು, ದೊಡ್ಡ ದೊಡ್ಡ ಗಾಡಿಗಳು ಜಾಕ್ ಇರ್ಬೋದು ಇದು ಮೋಸ್ಟ್ಲಿ. ಓಕೆ, ನಾರ್ಮಲ್ ಈ ತರ ಎಲ್ಲ ಮೆಕ್ಯಾನಿಕ್ದು ಈ ತರದ್ದು ಏನಾರು ಬೇಕಂದ್ರೆ ಈ ತರ ಐಟಮ್ಗಳು ಸಿಗ್ತವೆ ಇಲ್ಲಿ.
ನೋಡಿ ನೋಡಿ ನಿಮ್ಗೆ
ಈ ತರದೆಲ್ಲ ಕಟಿಂಗ್ ಮಷೀನ್ ಎಲ್ಲ ಸಿಗುತ್ತೆ, ಡ್ರಿಲ್ಲು ಕಟಿಂಗು. ಏನಿದ್ರದ್ದು ಪ್ರೈಸ್? ಎಷ್ಟಿಗೆ? ಟೂ ಫಿಫ್ಟಿ ಅಂತೆ. ಚಾರ್ಜರ್ ಬರ್ತದೆ ಜೊತೆಗೆ, ಚಾರ್ಜರ್ ಬರುತ್ತೆ. ನೋಡ್ಬೋದು. ಲ್ಯಾಪ್ಟಾಪ್ ಇದೆ. ಎಷ್ಟು ಬೈ ಇದಕ್ಕೆ?
ಅದು six six point five.
Six point five, ಆರೂವರೆ ಸಾವಿರ ಅಂತ ಡೆಲ್ಲು. ಏನಿದೆ ಕಾನ್ಫಿಗರೇಷನ್ ಇದ್ರದ್ದು?
ನಲ್ಲಿ four video nine generation, four video nine generation, four G B five hundred G B.
ಹಾ ಹಾ Five hundred G B. Running ಅಲ್ಲಿ ಇದೆಯಾ? ಚೆನ್ನಾಗಿರುತ್ತಾ? ಚೆಕ್ ಮಾಡಿ ಕೊಡ್ತೀರಾ?
Checking two months warranty ಬರುತ್ತೆ, ಬಿಲ್ ಬರುತ್ತೆ.
ವಾರಂಟಿ ಎಷ್ಟು?
Two months.
Two ಮಂತ್ಸಾ? ಚೆಕ್ ಮಾಡಿ ಕೊಡ್ತಾರಂತೆ. ಸಿಕ್ಸ್ ಪಾಯಿಂಟ್ ಫೈವ್, ಆರೂವರೆ ಸಾವಿರ. ನೋಡ್ಬೋದು, ತಗೋಬೋದು ಏನಂತೇಳಿ. ಲ್ಯಾಪ್ಟಾಪ್ ಸಿಗುತ್ತೆ. ಓಕೆ, ವಾಷಿಂಗ್ ಮಷೀನು. ಓಕೆ, ಎಷ್ಟು ಬೈ ಇದಕ್ಕೆ?
ಇದಕ್ಕ ಜುಲ್ಡಿ ಹನ್ನೊಂದು ಸಾವಿರ ಸರ್.
ಎಷ್ಟು?
ಜುಲ್ಡಿಗೆ ಹನ್ನೊಂದು ಹನ್ನೊಂದು ಲೆವೆನ್.
ಜೋ ಹನ್ನೊಂದು ಸಾವಿರ. ಹನ್ನೊಂದು ಸಾವಿರನಾ? ಹನ್ನೊಂದು ಸಾವಿರ ಅಂತೆ. ಇದೇನು ಹೆಂಗೆ ಹೊಸದು ಅಥವಾ ಏನು? ಯಾವ ಸೆಕೆಂಡ್ ಹ್ಯಾಂಡ್? ಹ್ಞೂ ವಾರಂಟಿ ಗ್ಯಾರಂಟಿ ಏನಿರುತ್ತಾ?
ಎಲ್ಲ ಚೆಕ್ ಮಾಡ್ಬೋದು.
ಚೆಕ್ ಮಾಡಿ ಕೊಡ್ತೀರಾ ಇಲ್ಲೇನಾ?
ಕಂಡೀಷನ್ ಇರುತ್ತಾ?
ಪಕ್ಕ.
ಈ ಶಾಪಲ್ಲಿ ಇಲ್ಲೇನಾ ಬೇರೆ ಕಡೆನಾ? ಬನಶಂಕರಿ. ನಾ ಅಲ್ಲಿಂದ ಬಂದಿರೋದು ಇಲ್ಲಿ. ಸೆಕೆಂಡ್ ಹ್ಯಾಂಡ್ ಚೆಕ್ ಮಾಡಿ ಕೊಡ್ತಾರಂತೆ. ಹನ್ನೊಂದು ಸಾವಿರ, ಆರೂವರೆ ಈ ತರದೆಲ್ಲ ಇದೆ. ಫ್ರಿಜ್ಗಳನ್ನು, ಕುಕ್ಕರು, ಸೆಕೆಂಡ್ ಹ್ಯಾಂಡ್ ಕುಕ್ಕರ್ಸ್, ಸ್ಟೋವ್ಗಳು. ಕ್ರಾಕ್ಸ್ ಎಷ್ಟಿದು? Crocs thousand eight hundred. Original Crocs ಇದೆ ಅದು, ತೌಸಂಡ್ ಏಟ್ ಹಂಡ್ರೆಡ್ ಅಂತೆ. ಓಕೆ. ಎಲೆಕ್ಟ್ರಾನಿಕ್, ಆಮೇಲೆ ಲೈಟ್ಸು, ಸೆಕೆಂಡ್ ಹ್ಯಾಂಡ್ ಪ್ರತಿ ಒಂದು ಇದೆ ಇಲ್ಲಿ. ಈ ಲೈನಲ್ಲಿ ಬಂದ್ರೆ ಫುಲ್ಲು ಇದೇನೋ ಗೊತ್ತಿಲ್ಲ ಒಟ್ಟಿಗೆ. ಎಲ್ಲ ಮೊಬೈಲು, ಟ್ಯಾಬ್ಸ್ ಎಲ್ಲ ಇದೆ ನೋಡ್ಬೋದು. ಒಂದು ಸ್ಯಾಮ್ಸಂಗ್ ಟ್ಯಾಬ್ ಇದೆ. ಹಾ, ಆನ್ ಇದೆ ಏನೋ ಆಫ್ ಇದೆ ಗೊತ್ತಿಲ್ಲ. ಎಷ್ಟು? ಐನೂರಂತೆ. ಬ್ಯಾಟ್ರಿ ಇಲ್ಲ ಇದ್ರೊಳಗಡೆ. ಕೆಲವು ಐಟಮ್ ನಾವು ಕಸ ಅಂತೇಳಿ ಏನ್ ಚೆಲ್ತೀವೋ ಅದನ್ನ ಎಲ್ಲಾನು ಇಲ್ಲಿ ಸೇಲ್ಗಿದೆ. ಅವಶ್ಯಕತೆ ಇದ್ದಾಗ ಎಲ್ಲಾನು ಬಂದು ಇಲ್ಲಿ ತಗೋಬಹುದು, ಆ ತರ ಇದೆ. ನಾನು ಎಷ್ಟೋ ಈ ಥರದ್ದೆಲ್ಲ ಮನೆಯಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಬಿಸಾಕಿರ್ತೀವಿ. ಅಂದ್ರೆ ಕೆಲವು ಸರಿ ಕೆಲವರಿಗೆ ಅದೇ ಅವಶ್ಯಕತೆ ಆಗುತ್ತೆ, ಅದಕ್ಕೋಸ್ಕರ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾರೆ. ಎಲ್ಲಾ ತರದ್ದು ಇದೆ ಇಲ್ಲಿ ಐಟಮ್. ಇದು ಅವಾಗ ನನ್ನ ಹತ್ರ ಒಂದಿತ್ತು, ಇದು ಸೋನಿದಿತ್ತು ನನ್ನ ಹತ್ರ. ಇದು ಶಾರ್ಪ್ ಸ್ಟೇರಿಯೋ ಕೆಸೆಟ್ ಪ್ಲೇಯರ್ ಅಂತೆ. ಬಹಳ ವರ್ಷಗಳ ಮೇಲೆ ನೋಡ್ದಂಗೆ ಐತಿ ಇವತ್ತಿದು. ವೈರ್ಸ್, ಎಲೆಕ್ಟ್ರಾನಿಕ್ ಎಲ್ಲ, ಕ್ರೀಮು ಎಷ್ಟಕ್ಕೋ ಏನೋ ಗೊತ್ತಿಲ್ಲ, ಯಾರೋ ಹಾಕಿ ಹೋಗಿದ್ದಾರೆ. ಬಟ್ ಎಲ್ಲ ಎಕ್ಸ್ಪೈರ್ ಇರ್ತಾವೆ ಇವು. ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೈರೇನೆ, ಇದರಲ್ಲಿ ನೋಡೋದೇನಿಲ್ಲ. ಬೈ ಎಷ್ಟಿದೆ? ಒನ್ ಫಿಫ್ಟಿಯಾ? ಬ್ಯಾಕ್ ಪೇನಿಗಲ್ಲ ಒನ್ ಫಿಫ್ಟಿ ಅಂತೆ. ಬ್ಯಾಕ್ ಪೇನಿಗೇನು ಇದ್ದವ್ರು ಹಾಕೋಬಹುದು. ಇದು ಚೆನ್ನಾಗಿದೆ.
ಈ ಈ ಪ್ಯಾಕೇಜ್ ಫುಡ್ ಗಿಡ್ ಎಲ್ಲ ಒಂದು ಸ್ವಲ್ಪ ನೋಡಿ ತಗೊಳ್ಳಿ ತಗೊಳ್ಳೋದಾದ್ರೆ, ಯಾಕಂದ್ರೆ ಡೇಟ್ ಮುಗಿದೋಗಿರೋದು ಇಟ್ಟಿರ್ತಾರೆ. ಇದು ಬಾಡಿ ಸ್ಪ್ರೇ ಸಮೇತ ಡೇಟ್ ಮುಗಿದೋಗಿರೋದೆ. ಈ ವಾಷಿಂಗ್ ಪೌಡ್ರು, ಆಮೇಲೆ ಈ ಥರದ್ದೆಲ್ಲ ಲಿಕ್ವಿಡ್ ಐಟಮ್ಗಳೆಲ್ಲಾನು ಸ್ವಲ್ಪ ನೋಡಿ ತಗೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿಂದ ನನ್ನ ಮೈಕು ಏನೋ ಪ್ರಾಬ್ಲಮ್ ಆಗಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಸ್ಪೀಡ್ ಫಾರ್ವರ್ಡ್ ಮಾಡ್ತಿದ್ದೀನಿ. ಆದರೆ ಇನ್ನೂ ತುಂಬ ಎಕ್ಸ್ಪ್ಲೋರ್ ಮಾಡೋದಿತ್ತು. ಇದೇ ವಿಡಿಯೋ ಶೂಟ್ ಮಾಡಿದ್ದೆ, ಬಟ್ ವಾಯ್ಸ್ ರೆಕಾರ್ಡ್ ಆಗದಿದ್ದಕ್ಕೆ ಸುಮ್ಮನೆ ಸ್ಪೀಡ್ ಫಾರ್ವರ್ಡ್ ಮಾಡಿದ್ದೀನಿ. ಓಕೆ, ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ಹೊಸಬ್ರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದೆ ಬೇರೆ ಬೇರೆ ಥರ ವಿಡಿಯೋಗಳನ್ನು ಮಾಡ್ತಿರ್ತೀನಿ. ಧನ್ಯವಾದಗಳು.